ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ರಾಜ್ಯ ನೀತಿಯ ನಿರ್ದೇಶಕ ತತ್ವಗಳ ಬಗ್ಗೆ ತಿಳಿದುಕೊಳ್ಳುವ. ಇದರಲ್ಲಿ ಮುಖ್ಯವಾಗಿ ಸಮಾಜವಾದಿ ತತ್ವಗಳು, ಗಾಂಧಿವಾದ ತತ್ವಗಳು, ಉದಾರವಾದಿ ತತ್ವಗಳು ಎಂಬ ಮೂರು ತತ್ವಗಳನ್ನು ಕಾಣ್ಬೋದು. ರಾಜ್ಯನೀತಿಯ ನಿರ್ದೇಶಕ ತತ್ವಗಳು, ಅದರ ಮಿತಿಗಳು, ಅದನ್ನು ಚರ್ಚಿಸಿ ಅಂತ ಹತ್ತು ಮಾರ್ಕಿಗೆ ಕೇಳಿರುವಂತಹ ಪ್ರಶ್ನೆ ಇದು. ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆ. ರಾಜ್ಯನೀತಿಯ ನಿರ್ದೇಶನ ತತ್ವ, ರಾಜ್ಯನೀತಿಯ ನಿರ್ದೇಶನ ತತ್ವದಿಂದ ಒಂದಾದರೂ ಪ್ರಶ್ನೆ ಅವರು ಕೇಳಿಯೇ ಕೇಳ್ತಾರೆ. ರಾಜ್ಯನೀತಿಯ ಸಮಾಜವಾದಿ ತತ್ವಗಳನ್ನು ತಿಳಿಸಿ, ರಾಜ್ಯನೀತಿಯ ಗಾಂಧಿವಾದ ತತ್ವಗಳನ್ನು ತಿಳಿಸಿ ಅಥವಾ ರಾಜ್ಯನೀತಿಯ ಉದಾರವಾದಿ ತತ್ವಗಳನ್ನು ತಿಳಿಸಿ ಅಂತ ಕೇಳ್ತಾರೆ. ನಾವು ಅದನ್ನು ತಿಳ್ಕೊಂಡು ಹೋಗುವ. ನನ್ನ ಹಾಗೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ರಾಜ್ಯ ನಿರ್ದೇಶಕ ತತ್ವಗಳು ಸಂವಿಧಾನದ ನಾಲ್ಕನೆಯ ಭಾಗದಲ್ಲಿ ಮೂವತ್ತ ಆರರಿಂದ ಐವತ್ತ ಒಂದನೇ ವಿಧಿಯ ತನಕ ರಾಜ್ಯನೀತಿಯ ನಿರ್ದೇಶಕ ತತ್ವಗಳನ್ನು ನಮೂದಿಸಲಾಗಿದೆ. ಯಾವ ವಿಧಿ? ಮೂವತ್ತ ಆರರಿಂದ ಐವತ್ತ ಒಂದನೆಯ ವಿಧಿಯ ತನಕ ನಿರ್ದೇಶನ ತತ್ವಗಳನ್ನು ನಮೂದಿಸಲಾಗಿದೆ. ಈ ಮೊದಲನೇದಾಗಿ ಸಮಾಜವಾದಿ ತತ್ವಗಳು. ಸಮಾಜವಾದಿ ತತ್ವಗಳಲ್ಲಿ ಏನೆಲ್ಲ ಹೇಳ್ತಾರೆ, ಏನೆಲ್ಲ ಅವುಗಳ ತತ್ವಗಳಿದೆ ಎಂಬುದನ್ನು ತಿಳಿದುಕೊಳ್ಳುವ. ಅವರು ನಮಗೆ ಪಾಯಿಂಟ್ಸ್ ರೀತಿಯಲ್ಲೇ ಕೊಟ್ಟಿದ್ದಾರೆ. ರಾಜ್ಯನೀತಿಯ ನಿರ್ದೇಶನ ತತ್ವಗಳಿರುವ ಸಮಾಜವಾದಿ ಸ್ವರೂಪದ ತತ್ವಗಳು ಜನರಿಗೆ ಆರ್ಥಿಕ ನ್ಯಾಯವನ್ನು ದೊರಕಿಸಿಕೊಡುವ ಉದ್ದೇಶ ಹೊಂದಿದೆ. ಸಂವಿಧಾನದ ಮೂವತ್ತ ಒಂಬತ್ತು, ನಲವತ್ತ ಒಂದು, ನಲವತ್ತ ಎರಡು, ನಲವತ್ತೆರಡನೆಯ ವಿಧಿಗಳು ಸಮಾಜವಾದಿ ತತ್ವಗಳನ್ನು ಪ್ರತಿಪಾದಿಸುತ್ತದೆ. ಒಟ್ಟು ಮೂರು ವಿಧಿಗಳು ಸಮಾಜವಾದಿ ತತ್ವಗಳನ್ನು ತಿಳಿಸುವಂಥದ್ದು. ಒಟ್ಟು ಮೂವತ್ತಾರರಿಂದ ಐವತ್ತ ಒಂದನೆಯ ವಿಧಿ ತನಕ ಇದೆ ಸಮಾಜವಾದಿ ತತ್ವ. ಅದರಲ್ಲಿ ಮೂವತ್ತೊಂಬತ್ತು, ನಲವತ್ತ ಒಂದು, ನಲವತ್ತೆರಡನೆಯ ವಿಧಿ ಇದೆಯಲ್ಲ, ಮೂರು ವಿಧಿಯು ಸಮಾಜವಾದಿ ತತ್ವವನ್ನು ವಿವರಿಸುವಂಥದ್ದು. ಯಾವೆಲ್ಲ ಅಂಶಗಳು ಒಳಗೊಂಡಿದೆ, ಯಾವುದೆಲ್ಲ ಕ ತತ್ವಗಳು ಪರಿಣಾಮಕಾರಿಯಾಗಿ ಕಾರ್ಯಗತ ಕಾರ್ಯಗತ ಮಾಡಿದಲ್ಲಿ ಜನತೆಗೆ ಸಾಮಾಜಿಕ ನ್ಯಾಯ ದೊರಕುತ್ತದೆ ಎಂಬ ಅಂಶ ಕೂಡ ಕೊಟ್ಟಿದ್ದಾರೆ. ಅವುಗಳು ಯಾವುದೆಲ್ಲ? ಒಂದನೇದು, ಸ್ತ್ರೀ ಪುರುಷರಿಗೆಲ್ಲರಿಗೂ ಸಮಾನ ಕೆಲಸಕ್ಕೆ ಸಮಾನ ವೇತನ ದೊರಕಿಸಿಕೊಡುವಂಥದ್ದು. ಅಂದರೆ ಒಂದೇ ರೀತಿ ಸ್ತ್ರೀ ಮತ್ತು ಪುರುಷರು ಕೆಲಸ ಮಾಡೇ ಇರ್ತಾರಲ್ಲ, ಅವರು ಒಂದೇ ರೀತಿಯ ಕೆಲಸಕ್ಕೆ ಒಂದೇ ರೀತಿಯ ಸಂಬಳವನ್ನು ಕೊಡುವಂಥದ್ದು. ಸ್ತ್ರೀಯರಿಗೆ ಕಡಿಮೆ, ಪುರುಷರಿಗೆ ಹೆಚ್ಚು ಅಂತ ಅಲ್ಲ, ಎಲ್ಲರಿಗೂ ಕೂಡ ಸ್ತ್ರೀ ಪುರುಷರಿಗಿಬ್ಬರಿಗೂ ಕೂಡ ಸಮಾನ ಕೆಲಸಕ್ಕೆ ಸಮಾನವಾದ ವೇತನವನ್ನು ಒದಗಿಸಿಕೊಡುವುದು. ಎರಡು, ಸಂಪನ್ಮೂಲಗಳನ್ನು ಆದಷ್ಟು ಸಮಾನ ರೀತಿಯಲ್ಲಿ ಹಂಚಿಕೆಯಾಗುವಂತೆ ಮಾಡುವುದು. ಯಾವುದೇ ರೀತಿಯ ಸಂಪತ್ತನ್ನು ಸಮಾನ ರೀತಿಯಲ್ಲಿ ಹಂಚಿಕೆಯಾಗುವಂತೆ ಮಾಡುವಂಥದ್ದು.
ಐಶ್ವರ್ಯವು ಒಂದೇ ಕಡೆ ಕೇಂದ್ರೀಕೃತವಾಗುವುದನ್ನು ತಡೆಗಟ್ಟುವುದು, ಕಾರ್ಮಿಕ ಮತ್ತು ಮಕ್ಕಳ ಆರೋಗ್ಯ ರಕ್ಷಣೆ ಮತ್ತು ಅವರುಗಳ ಶೋಷಣೆಯಾಗದಂತೆ ನೋಡಿಕೊಳ್ಳುವುದು. ನಾನು ಹೇಳುವಾಗ ಪಾಯಿಂಟ್ಸನ್ನೆಲ್ಲ ಅರ್ಥ ಮಾಡ್ಕೊಳ್ಳಿ ಸ್ನೇಹಿತರೆ. ನೀವು ಅರ್ಥ ಮಾಡಿಕೊಂಡು ಕೇಳಿಕೊಂಡು ಅದರ ಪಾಯಿಂಟ್ಸನ್ನು ಮಾಡ್ಕೊಳ್ಳಿ, ಆವಾಗ ನಿಮಗೆ ತುಂಬಾ ಸುಲಭ ಆಗ್ತದೆ ಹಾಗೂ ಎಲ್ಲ ಪಾಯಿಂಟ್ಸ್ ಕೂಡ ನೆನಪಲ್ಲಿ ಉಳಿತದೆ. ಕಾರ್ಮಿಕರ ಮತ್ತು ಮಕ್ಕಳ ಆರೋಗ್ಯ ರಕ್ಷಣೆಗಾಗಿ ಅವರ ಶೋಷಣೆಗೆ ಆಗದಂತೆ ನೋಡಿಕೊಳ್ಳುವುದು. ಐದು, ಎಲ್ಲರಿಗೂ ನೆಮ್ಮದಿಯ ಜೀವನ ನಡೆಸಲು ಎಲ್ಲರಿಗೂ ನೆಮ್ಮದಿಯ ಜೀವನವನ್ನು ನಡೆಸಲು ಜೀವನೋಪಾಯವನ್ನು ದೊರಕಿಸಿಕೊಡುವುದು, ಅಂದರೆ ಕೆಲಸದ ಹಕ್ಕನ್ನು ದೊರಕಿಸಿಕೊಡುವುದು. ಆರು, ರಾಜ್ಯವು ತನ್ನ ಆರ್ಥಿಕ ಸಾಮರ್ಥ್ಯದ ಮಿತಿಯೊಳಗೆ ಎಲ್ಲರಿಗೂ ಉದ್ಯೋಗಾವಕಾಶ, ವಿದ್ಯಾಭ್ಯಾಸ ಅನುಕೂಲತೆಯನ್ನು ಒದಗಿಸುವುದು. ಇಳಿವಯಸ್ಸು, ಅನಾರೋಗ್ಯ, ದೈಹಿಕ ಅಸಮಾನತೆ, ಅನರ್ಹತೆ, ಸೂಕ್ತವಾದ ಇತರ ಸಂದರ್ಭಗಳಲ್ಲಿ ಎಲ್ಲ ವಿಧವಾದ ಸಹಾಯವನ್ನು ಕೂಡ ಅವರು ಮಾಡ್ತಾರೆ. ಏಳನೇ ಪಾಯಿಂಟ್, ಕನಿಷ್ಠ ದುಡಿಮೆಯ ಅವಧಿ, ದುಡಿಮೆಗೆ ಸೂಕ್ತವಾದ ವಾತಾವರಣವನ್ನು ಕಲ್ಪಿಸುವಂಥದ್ದು, ಜೀವನಕ್ಕೆ ಸಾಕಾಗುವಷ್ಟು ವೇತನ ವಿಶ್ರಾಂತಿ ವೇತನ ವಿಶ್ರಾಂತಿಗೆ ಕೂಡ ಅವಕಾಶವನ್ನು ನೀಡುವಂತೆ ನೋಡಿಕೊಳ್ಳುವುದು. ಎಂಟು, ಸೂಕ್ತ ರೀತಿಯ ಕಾನೂನಿನ ಮೂಲಕ ಕಾರ್ಮಿಕರಿಗೆ ಸಂಸ್ಥೆಯ ಆಡಳಿತದಲ್ಲಿ ಭಾಗಿಗಳಾಗುವ ಅವಕಾಶವನ್ನು ಕಲ್ಪಿಸಿಕೊಡುವುದು ಮುಂತಾದ ಸಮಾಜವಾದಿ ನಿರ್ದೇಶಕವಾಗಿದೆ. ಇವೆಷ್ಟು ಪಾಯಿಂಟ್ ಸಮಾಜವಾದಿಗಳ ತತ್ವವಾಗಿದೆ, ಸಮಾಜವಾದಿಗಳು ಹೇಳುವಂತಹ ವಿಷಯ. ಇನ್ನು ಎರಡನೆಯದು ಗಾಂಧಿವಾದದ ತತ್ವಗಳು. ಗಾಂಧಿವಾದದ ತತ್ವಗಳೇನೆಲ್ಲ ಹೇಳ್ತಾರೆ? ಇವರ ಸಂವಿಧಾನದ ವಿಧಿ ನಲವತ್ತು, ನಲವತ್ತ ಮೂರು, ನಲವತ್ತಾರು, ನಲವತ್ತೇಳು, ನಲವತ್ತೆಂಟು, ಒಟ್ಟು ಐದು ವಿಧಿ ಇದೆ. ನಲವತ್ತು, ನಲವತ್ತ ಮೂರು, ಅರವತ್ತ ನಲವತ್ತಾರು, ನಲವತ್ತ ಏಳು, ನಲವತ್ತ ಎಂಟು, ನಲವತ್ತು, ನಲವತ್ತ ಮೂರು, ನಲವತ್ತಾರು, ನಲವತ್ತೇಳು, ನಲವತ್ತೆಂಟನೇ ವಿಧಿಯಲ್ಲಿ ಗಾಂಧೀಜಿಯವರ ಪ್ರಭಾವದಿಂದ ಸೇರಿಸಲಾಗಿದೆ ಎಂದು ಹೇಳಬಹುದಾಗಿದೆ. ಅವರ ಪಾಯಿಂಟ್ಸ್ ಯಾವುದೆಲ್ಲ ಬರ್ತದೆ ಅಂದರೆ, ಒಂದು, ಸ್ವಯಂ ಆಡಳಿತ ಸಂಸ್ಥೆಗಳನ್ನಾಗಿ ಗ್ರಾಮ ಪಂಚಾಯಿತಿಗಳನ್ನು ರಚಿಸುವುದು, ನಾವೇ ಸ್ವಯಂ ಆಡಳಿತ ಮಾಡುವಂತಹ ಒಂದು ಪಂಚಾಯಿತಿಗಳನ್ನು ರಚಿಸುವುದು. ಎರಡು, ಗ್ರಾಮೀಣ ಪ್ರದೇಶಗಳಲ್ಲಿ ಸಣ್ಣ ಸಣ್ಣ ಕೈಗಾರಿಕೆಗಳನ್ನು ಸರ್ಕಾರಿ ತತ್ವದ ಆಧಾರದ ಮೇಲೆ ಪ್ರಾರಂಭಿಸುವುದು, ಗ್ರಾಮೀಣ ಪ್ರದೇಶಗಳಲ್ಲಿ ಸಣ್ಣ ಸಣ್ಣ ಸಹಕಾರಿ ಸಂಘಗಳನ್ನು ಸ್ಥಾಪಿಸುವುದು, ಸರ್ಕಾರದ ಆಧಾರದಲ್ಲಿ ಮಾಡುವಂಥದ್ದು. ಮೂರು, ಹಿಂದುಳಿದ ಜನರ, ಅದರಲ್ಲೂ ಪ್ರಮುಖವಾಗಿ ಹರಿಜನರ, ಗಿರಿಜನರ ಆರ್ಥಿಕ ಸುಧಾರಣೆ ಮತ್ತು ಅವರಿಗೆ ವಿದ್ಯಾಭ್ಯಾಸ ಅನುಕೂಲ ಮತ್ತು ಅವಕಾಶಗಳನ್ನು ಒದಗಿಸಿಕೊಡುವಂಥದ್ದು. ಹರಿಜನರಿಗೆ, ಗಿರಿಜನರಿಗೆಲ್ಲ ಏನು ಮಾಡುವಂಥದ್ದು, ವಿದ್ಯಾಭ್ಯಾಸ, ಅವರಿಗೆ ಬೇಕಾದಂಥದ್ದು ಅವಕಾಶವನ್ನು ಕೂಡ ಒದಗಿಸಿಕೊಡುವುದು. ನಾಲ್ಕು, ಪಶುಪಾಲನೆಯನ್ನು ಮಾಡುವಂಥದ್ದು, ಕೃಷಿ ಮುಂತಾದವುಗಳನ್ನು ವೈಜ್ಞಾನಿಕ ರೀತಿಯಲ್ಲಿ ವ್ಯವಸ್ಥೆಗೊಳಿಸುವುದು, ಗೋಹತ್ಯೆ ನಿಷೇಧಿಸುವುದು, ಪಾನ ನಿರೋಧ ಮುಂತಾದವುಗಳನ್ನು ಕೂಡ ಇಲ್ಲಿ ಮಾಡಲಾಗಿದೆ. ಇದು ಗಾಂಧಿವಾದ ತತ್ವಗಳು. ಇನ್ನು ಮೂರನೇದು ಉದಾರವಾದಿ ತತ್ವಗಳು. ಉದಾರವಾದಿ ತತ್ವಗಳು ಸಂವಿಧಾನ ಎಷ್ಟನೇ ವಿಧಿಯಲ್ಲಿ ಬರ್ತದೆ? ಅದು ನಲವತ್ತ ನಾಲ್ಕು, ನಲವತ್ತ ಐದು, ಐವತ್ತು, ಐವತ್ತೊಂದನೆಯ ವಿಧಿಯಲ್ಲಿ ಉದಾರವಾದಿ ತತ್ವಗಳನ್ನು ಹೇಳಲಾಗಿದೆ. ಅವರು ಯಾವುದೆಲ್ಲ ತತ್ವಗಳು ಹೇಳಿದರು ಅಂದರೆ, ದೇಶದಂತ್ಯ ದೇಶಾದ್ಯಂತ ಒಂದೇ ರೀತಿಯ ಸಿವಿಲ್ ಕೋಡುಗಳನ್ನು ಜಾರಿಗೆ ತರುವುದು. ದೇಶದಾದ್ಯಂತ ಒಂದೇ ರೀತಿಯ ಸಿವಿಲ್ ಕೋಡುಗಳನ್ನು, ನಾಗರಿಕ ಕಾನೂನು ಇದೆಯಲ್ಲ, ನಾಗರಿಕ ಶಾಸನ, ಒಂದೇ ರೀತಿಯ ಕಾನೂನನ್ನು ಜಾರಿಗೆ ತರುವಂಥದ್ದು. ಎರಡು, ನ್ಯಾಯಾಂಗವನ್ನು ಕಾರ್ಯಾಂಗದಿಂದ ಬೇರ್ಪಡಿಸುವುದು. ಇವಾಗ ಕಾರ್ಯಾಂಗದಲ್ಲಿ ನ್ಯಾಯಾಂಗ ಇರುವುದರಿಂದ ನ್ಯಾಯಾಂಗವನ್ನು ಕಾರ್ಯಾಂಗದಿಂದ ಬೇರ್ಪಡಿಸುವಂಥದ್ದು. ಮೂರು, ಸಂವಿಧಾನ ಪ್ರಾರಂಭವಾದ ಹತ್ತು ವರ್ಷಗಳ ಅವಧಿಯಲ್ಲಿ ಹದಿನಾಲ್ಕು ವರ್ಷದ ಮಿತಿಯೊಳಗೆ ಎಲ್ಲ ಮಕ್ಕಳಿಗೂ ಉಚಿತ ಕಡ್ಡಾಯ ಪ್ರಾಥಮಿಕ ಶಿಕ್ಷಣವನ್ನು ದೊರಕಿಸಿಕೊಡುವುದು. ಹದಿನಾಲ್ಕು ವರ್ಷದ ಒಳಗಿನ ಎಲ್ಲ ಮಕ್ಕಳಿಗೂ ಉಚಿತವಾದ ಶಿಕ್ಷಣವನ್ನು ಒದಗಿಸಿಕೊಡುವುದು. ನಾಲ್ಕು, ಸ್ಮಾರಕ ಮತ್ತು ಐತಿಹಾಸಿಕ ತತ್ವಗಳನ್ನು ರಕ್ಷಿಸುವುದು. ನಮ್ಮ ಭಾರತದಲ್ಲಿರುವಂಥ ಸ್ಮಾರಕಗಳು ಹಾಗೂ ಐತಿಹಾಸಿಕ ಕುರುಹುಗಳಲ್ಲೇನೆಲ್ಲ ಇರ್ತದಲ್ಲ, ಅವುಗಳನ್ನೆಲ್ಲ ಕಾಪಾಡುವಂಥದ್ದು, ರಕ್ಷಿಸುವಂಥದ್ದು. ಅಂತಾರಾಷ್ಟ್ರೀಯ ಶಾಂತಿ ಭದ್ರತೆ ಕಾಪಾಡಿ ವಿಶ್ವ ಕಾನೂನುಗಳನ್ನು ಗೌರವಿಸುವಂಥದ್ದು. ಅಂತಾರಾಷ್ಟ್ರೀಯ ಶಾಂತಿ ಭದ್ರತೆಯನ್ನು ಕಾಪಾಡಿ ವಿಶ್ವ ಕಾನೂನುಗಳನ್ನು ಗೌರವಿಸುವುದು. ಆರು, ಅಂತಾರಾಷ್ಟ್ರೀಯ ವಿವಾದಗಳನ್ನು ಶಾಂತಿಯುತವಾದ ಮಾರ್ಗಗಳ ಮೂಲಕ ಪರಿಹರಿಸುವಂಥದ್ದು. ಅಂತಾರಾಷ್ಟ್ರೀಯ ವಿವಾದಗಳಿದೆ, ಸಣ್ಣ ಪುಟ್ಟ ವಿವಾದಗಳು ಇರುವಂಥದ್ದನ್ನು ಶಾಂತಿಯುತವಾದ ಮಾರ್ಗಗಳ ಮೂಲಕ ಪರಿಹರಿಸಿಕೊಳ್ಳುವಂಥದ್ದು. ಇವಿಷ್ಟು ಸಂವಿಧಾನದ ನಲವತ್ತೆರಡನೆಯ ತಿದ್ದುಪಡಿ ಕೇವಲ ಹೊಸ ನಿರ್ದೇಶನ ತತ್ವಗಳನ್ನು ಸೇರಿದೆ. ಇವೆಲ್ಲವೂ ಕೂಡ ರಾಜ್ಯ ನೀತಿಯ ನಿರ್ದೇಶನ ತತ್ವಗಳು ನೀಡಿರುವಂಥದ್ದು. ಅದರಲ್ಲಿ ತಿದ್ದುಪಡಿಯನ್ನು ಕೂಡ ಮಾಡಲಾಯಿತು, ಚೇಂಜ್ ಮಾಡಲಾಯಿತು. ಏನೆಲ್ಲ ಚೇಂಜ್ ಮಾಡಲಾಯಿತು? ಮೂವತ್ತೊಂಬತ್ತು ಎ ವಿಧಿ ಬಡವರಿಗೆ ಉಚಿತ ಕಾನೂನಿನ ನೆರವನ್ನು ನೀಡುವುದು. ನಲವತ್ತೊಂಬತ್ತ ನಲವತ್ತ ಮೂರನೇ ವಿಧಿಯು ಕೈಗಾರಿಕಾ ಮತ್ತು ಇತರ ಉದ್ಯಮಗಳಲ್ಲಿ ಕಾರ್ಮಿಕರಿಗೆ ಭಾಗಿಯಾಗಲು ಅವಕಾಶವನ್ನು ನೀಡುವುದು. ನಲವತ್ತ ಎಂಟನೆಯ ವಿಧಿಯು ಪರಿಸರ ಸಂರಕ್ಷಣೆ ಮತ್ತು ವನ್ಯಜೀವಿಗಳ ಅರಣ್ಯ ರಕ್ಷಣೆ ಮಾಡುವುದು. ನಲವತ್ತ ಎಂಟನೆಯ ವಿಧಿಯ ಪ್ರಕಾರ ಪರಿಸರ ಸಂರಕ್ಷಣೆ, ವನ್ಯ ವನ್ಯಜೀವಿಗಳು ಹಾಗೂ ಅರಣ್ಯಗಳ ರಕ್ಷಣೆಯನ್ನು ಮಾಡುವಂಥದ್ದು. ಇದು ರಾಜ್ಯ ನೀತಿಯ ನಿರ್ದೇಶನ ತತ್ವಗಳು. ಮುಂದಿನ ತರಗತಿಗಳಲ್ಲಿ ನಾವು ರಾಜ್ಯ ನೀತಿಯ ನಿರ್ದೇಶನ ತತ್ವಗಳ ಪ್ರಯೋಜನಗಳು ಮತ್ತು ಮಿತಿಗಳನ್ನು ಕೂಡ ನೋಡುವ. ಅದು ಕೂಡ ಹತ್ತು ಮಾರ್ಕಿಗೆ ಬಂದಿರುವಂತಹ ಪ್ರಶ್ನೆ. ಧನ್ಯವಾದಗಳು ಸ್ನೇಹಿತರೆ.